ವೀಕ್ಷಕರೇ ನಮಸ್ತೆ, ನಾನು ಆರ್ತಿ ಗಿಳಿಯರ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘಟನೆಯ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರು. ಇವತ್ತು ನಾನು ಲೈವಿಗೆ ಬಂದಿರುವ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಮನೆ ಮಗಳು ಸೌಜನ್ಯ. ನಮ್ಮ ಇಡೀ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘಟನೆ ಸೌಜನ್ಯ ಪರ ಹೋರಾಟಕ್ಕೆ ನಿಲ್ಲಲಿಕ್ಕೆ ಸಿದ್ಧರಾಗಿದ್ದೇವೆ. ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಆ ಭಾಗಗಳಲ್ಲಿ ಅದೆಷ್ಟೋ ಜನರಿಗೆ ಅನ್ಯಾಯ ಆಗಿದೆ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಅವರ ಪರವಾಗಿ ನಿಂತು ಹೋರಾಟಕ್ಕೆ ನಮ್ಮ ಇಡೀ ಪತ್ರಕರ್ತರ ಸಂಘಟನೆ ಬೆಂಬಲವನ್ನು ಸೂಚಿಸಿ ಇವತ್ತು ನಾವು ಆ ಒಂದು ಹೋರಾಟಕ್ಕೆ ನಿಲ್ತಾ ಇದ್ದೇವೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಸಂಘಟನೆಯಲ್ಲಿ ಸಾಕಷ್ಟು ಚರ್ಚೆಗಳು ನಡೆದಿದೆ. ಅಲ್ಲಿ ಏನಂತ ಹೇಳಿದ್ರೆ, ಸೌಜನ್ಯ ಅವತ್ತು ಶಾಲೆಗೆ ಹೋದಂತಹ ಒಂದು ಹೆಣ್ಮಗಳು ಮನೆಗೆ ಬರುವುದಿಲ್ಲ ಅಂತ ಹೇಳಿದ್ರೆ ದುರಂತದ ಕಥೆ ಆಗ್ತದೆ. ಅಂದಿನ ಪೊಲೀಸ್ ಆಗಿದ್ದಂತಹ ಯೋಗೇಶ್ ಅವರು, ಅವರು ಕೂಡ ಸರಿಯಾಗಿ ಕರ್ತವ್ಯ ಇವತ್ತು ನಿರ್ವಹಿಸಿದ್ರೆ ಇವತ್ತು ಸೌಜನ್ಯಳಿಗೆ ನ್ಯಾಯ ಸಿಗ್ತಿತ್ತು. ಅದೆಷ್ಟೋ ಹೋರಾಟಗಾರರು ಸಹ ಇವತ್ತು ಸೌಜನ್ಯಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ರೆ ಆ ಹೋರಾಟಗಾರರ ಮೇಲೆ ಕೇಸುಗಳನ್ನು ದಾಖಲೆ ಮಾಡಲಾಗ್ತಿತ್ತು. ಎಲ್ಲರೂ ಕೇಳ್ತಾ ಇರುವುದು, ಆ ಅತ್ಯಾಚಾರ ಮಾಡಿ ಕೊಂದಂತಹ ಆ ಕ್ರಿಮಿಗಳು ಯಾರು, ಆ ನರಹಂತಕರು ಯಾರು, ಪೊಲೀಸ್ ವ್ಯವಸ್ಥೆ ಈ ಕೇಸನ್ನು ಮುಚ್ಚಿ ಹಾಕಲು ಪ್ರಯತ್ನ ಪಟ್ಟಿದೆ ಎನ್ನುವುದು ಸಾರ್ವಜನಿಕ ವಲಯಗಳಲ್ಲಿ ಸಾಕಷ್ಟು ಸದ್ದು ಮಾಡಿದಂತಹ ಪ್ರಕರಣ ಇದು. ಯಾಕಂದ್ರೆ ನ್ಯಾಯ ಸಿಕ್ಕಿದ್ರೆ ಯಾರು ಕೇಳ್ತಾ ಇರಲಿಲ್ಲ ಇದು. ಸಂತೋಷ್ ರಾವ್ ಅವರು ಅರೆಸ್ಟ್ ಮಾಡ್ತಾರೆ ಆ ದಿನ, ಅವರೇ ಅಪರಾಧಿ ಅನ್ನೋ ಥರ ಬಿಂಬಿಸ್ತಾರೆ. ಇವತ್ತು ನ್ಯಾಯಾಲಯ ಅವರನ್ನ ನಿರಪರಾಧಿ ಅಂತ ಹೇಳಿ ಬಿಡುಗಡೆ ಮಾಡಿದೆ. ಹಾಗಾದ್ರೆ ಅಪರಾಧಿ ಯಾರಂತ ಬೇಕಲ್ವಾ? ಈಗ ಇದನ್ನ ಇಲ್ಲಿಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಂತ ಬೇಕು? ಸರ್ಕಾರ ಕೂಡ ಇದರ ಬಗ್ಗೆ ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ. ಅದರ ಬಗ್ಗೆ ನಾವು ಇವತ್ತು ದನಿ ಎತ್ತದೆ ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ಪತ್ರಿಕಾ ಧರ್ಮ ಅನ್ನೋದು ನಾವು ನ್ಯಾಯವಾಗಿ ನಡ್ಸ್ಕೊಂಡು ಹೋಗ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗ್ತದೆ. ಅದಾಗಬಾರ್ದು. ನಮ್ಮಿಂದ ಯಾರಿಗಾದ್ರೂ ನ್ಯಾಯ ಸಿಗಲೇಬೇಕು.
ಆ ನ್ಯಾಯಕ್ಕಾಗಿ ಅವಳಿಗೆ ಎಲ್ಲಿವರೆಗೆ ನ್ಯಾಯ, ಅವಳಂತಹ ಅದೆಷ್ಟೋ ಹೆಣ್ಣು ಮಕ್ಕಳಿದ್ದಾರೆ. ಅದೇ ರೀತಿ ಅತ್ಯಾಚಾರ ಕೊಲೆ ಆದಂತಹ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ. ಅವರಿಗೆ ನ್ಯಾಯವನ್ನು ಒದಗಿಸಲಿಕ್ಕೆ ನಾವು ಮುಂದಾಗ್ತೇವೆ. ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು. ಅವಳು ನಮ್ಮ ಮನೆ ಮಗಳು. ಯಾಕೆಂತ ಹೇಳಿದ್ರೆ ಅವಳ ತಾಯಿ ಅವತ್ತು ಒಂದು ಆ ರೀತಿ ಅತ್ಯಾಚಾರ ಆಗಿ ಭಯಭೀಕರವಾಗಿ ಕೊಲೆ ಆದಂತಹ ಸೌಜನ್ಯಳ ಒಂದು ಶವವನ್ನ ಅಂತ್ಯ ಸಂಸ್ಕಾರ ಮಾಡಬೇಕಿದ್ರೆ ಆ ಒಂದು ಕುಟುಂಬಕ್ಕೆ ಯಾವ ರೀತಿ ಆಗಿರಬೇಕು, ಆ ದುಃಖ ಹೇಗೆ ತಡೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ಅಸಹಜ ಸಾವಾದಾಗಲೇ ಕುಟುಂಬಸ್ಥರಿಗೆ ತಡೀಲಿಕ್ಕೆ ಸಾಧ್ಯವಾಗದಂತಹ ವಿಚಾರ. ಅಂಥದ್ರಲ್ಲಿ ಒಂದು ಅತ್ಯಾಚಾರ ಮಾಡಿ ಅಷ್ಟು ದೊಡ್ಡ ಹೆಣ್ಮಗಳನ್ನ ಕೊಂದು ಬಿಸಾಕಿ ಹೋಗಿರ್ತಾರೆ. ಅವರಿಗೆ ಹೇಗಾಗಿರ್ಬೇಕು, ಅವರಿಗೆ ಎಷ್ಟು ನೋವಾಗಿರಬೇಕು. ಹಾಗಾಗಿ ಇಂತಹ ಪ್ರಕರಣಗಳು ಮರುಕಳಿಸಬಾರದಂತ ಹೇಳಿದ್ರೆ ನಮ್ಮ ಪತ್ರಿಕೆಗಳು, ಮಾಧ್ಯಮಗಳು ಬಾಯಿ ಮುಚ್ಚಿ ಕುಳಿತಿರುವುದೇ ಕಾರಣ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕುಳಿತುಕೊಳ್ಳುವ ಸಾಧ್ಯತೆಗಳಿಲ್ಲ. ಯಾಕೆಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಶಾಲೆಗೆ ಹೋದ ಮಕ್ಕಳು ಅದು ಯಾರದೇ ಇರ್ಬೋದು, ಮುಂದಿನ ದಿನಗಳಲ್ಲಿ ನಮ್ಮ ಮನೆಯ ಮಕ್ಕಳು ಆಗ್ಬೋದು. ಆ ಹಂತಕರಿಗೆ ಈ ಕೇಸ್ ಮುಚ್ಚಿ ಹೋದರೆ ಇನ್ಮೇಲೆ ಅತ್ಯಾಚಾರ ಮಾಡಿದ್ರೆ ಏನೂ ಆಗುವುದಿಲ್ಲ ಎನ್ನುವಂತಹ ಒಂದು ಧೈರ್ಯ ಮೂಡ್ತದೆ. ಯಾವುದೇ ಕಾರಣಕ್ಕೂ ಆಗಬಾರ್ದು. ಇದ್ರ ಬಗ್ಗೆ ದನಿ ಎತ್ತಿ ಕೆಲವೊಬ್ಬರು ಸೌಜನ್ಯ ಪ್ರಕರಣವನ್ನ ಸುಮ್ಮ ಸುಮ್ಮನೆ ಬೇಡವಾದ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಆ ಕೇಸನ್ನು ಹತ್ತಿಕ್ಕುವಂಥ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ. ಮತ್ತೆ ಕೇಸನ್ನ ಮುಚ್ಚಿ ಹಾಕುವ ಪ್ರಯತ್ನಗಳು ನಡೀತಾ ಉಂಟು. ಅಂಥವ್ರ ಮೇಲೂ ಕೂಡ ಕಾನೂನು ಕ್ರಮಗಳನ್ನು ಕೈಗೊಳ್ಬೇಕು. ಯಾಕಂತ ಹೇಳಿದ್ರೆ ಯಾರು ಕೂಡ ಇಲ್ಲಿ ಸೌಜನ್ಯ ಹೋರಾಟವನ್ನ ಹತ್ತಿಕ್ತಾ ಇಲ್ಲ. ಹೆಚ್ಚಿನವರು ಕೆಲವೊಬ್ಬ ಕಿಡಿಗೇಡಿಗಳು ಇಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಅಂಥವ್ರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಬೇಕು. ಹಾಗಾಗಿ ವೀಕ್ಷಕರೇ, ಇಡೀ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘಟನೆ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ಧನ್ಯವಾದಗಳು.